ಹರೇ ಕೃಷ್ಣ. ಇಸ್ಕಾನ್ ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ ಯಾರು ಭಗವದ್ಗೀತೆಯನ್ನು ಓದಬಹುದು ಎಂಬ ವಿಷಯವನ್ನು ತಿಳಿದುಕೊಳ್ಳೋಣ. ಭಗವದ್ಗೀತೆ ಎಂದರೆ ಸಾಂಗ್ ಆಫ್ ಕೃಷ್ಣ. ಇದು ಕೃಷ್ಣನ ವಾಣಿ ಮತ್ತು ಕೃಷ್ಣನು ಎಲ್ಲ ಜೀವಿಗಳ ಪರಮ ತಂದೆಯಾಗಿರುವುದರಿಂದ ಎಲ್ಲರೂ ಅಂದರೆ ಮಕ್ಕಳು, ಮಧ್ಯವಯಸ್ಸಿನವರು, ಮುದುಕರು, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಹೀಗೆ ಎಲ್ಲರೂ ಭಗವದ್ಗೀತೆಯನ್ನು ಓದಬಹುದು ಮತ್ತು ಓದಲೇಬೇಕು. ಅಷ್ಟೇ ಏಕೆ, ಪ್ರಪಂಚದ ಎಲ್ಲ ದೇಶದವರು ಯಾವುದೇ ಜಾತಿ ಮತಭೇದವಿಲ್ಲದೆ ಎಲ್ಲರೂ ಭಗವದ್ಗೀತೆಯನ್ನು ಓದಬಹುದಾಗಿದೆ. ಇದನ್ನು ನಾವು ಈಗ ಪ್ರಾಕ್ಟಿಕಲ್ ಆಗಿ ನೋಡುತ್ತಿದ್ದೇವೆ. ಇಸ್ಕಾನಿನ ಭಗವದ್ಗೀತಾ ಯಥಾರೂಪ ಗ್ರಂಥವು ಈಗ ಎಂಬತ್ತಕ್ಕಿಂತಲೂ ಹೆಚ್ಚು ಭಾಷೆಗಳಲ್ಲಿ ಲಭ್ಯವಿದೆ ಮತ್ತು ಅರಬ್ ದೇಶದವರು, Pakistan, Bangladesh, Russia, Germany, France, China, Japan, America ಮುಂತಾದ ಎಲ್ಲ ದೇಶಗಳಲ್ಲಿಯೂ ಭಗವದ್ಗೀತಾ ಯಥಾರೂಪವನ್ನು ಓದಿ ಸಾವಿರಾರು ಜನರು ಕೃಷ್ಣನ ಭಕ್ತರಾಗಿದ್ದಾರೆ. ಸಾಮಾನ್ಯವಾಗಿ ಭಗವದ್ಗೀತೆಯನ್ನು ವಯಸ್ಸಾದವರು ಓದಬೇಕು ಎಂಬ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಸರ್ಕಾರದವರು ಐವತ್ತೆಂಟು ಅರವತ್ತು ವರ್ಷ ವಯಸ್ಸಾದವರನ್ನು ಇನ್ನು ನಿಮ್ಮ ಕೈಯಲ್ಲಿ ಕೆಲಸ ಮಾಡಲು ಆಗುವುದಿಲ್ಲ ಎಂದು ಹೇಳಿ ರಿಟೈರ್ಮೆಂಟ್ ಕೊಟ್ಟು ಕಳುಹಿಸುತ್ತಾರೆ. ಹೀಗಿರುವಾಗ ಇಂತಹ ಇಳಿ ವಯಸ್ಸಿನಲ್ಲಿ ಭಗವದ್ಗೀತೆಯನ್ನು ಓದಿ ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟವಿದೆ. ಮತ್ತು ಚಿಕ್ಕ ವಯಸ್ಸಿನಲ್ಲೇ ಭಗವದ್ಗೀತೆಯನ್ನು ಓದುವ ಕೇಳುವ ಅಭ್ಯಾಸ ಮಾಡಿದರೆ ಮುಂದೆ ತಮ್ಮ ಜೀವನವನ್ನು ಸರಿಯಾಗಿ ರೂಪಿಸಿಕೊಳ್ಳಲು ಇದು ಸಹಾಯವಾಗುತ್ತದೆ. ಇನ್ನೊಂದು ವಿಷಯ, ಶಾಕಾಹಾರಿಗಳು, ಮಾಂಸಾಹಾರಿಗಳು ಹೀಗೆ ಯಾರು ಬೇಕಾದರೂ ಭಗವದ್ಗೀತೆಯನ್ನು ಓದಬಹುದಾಗಿದೆ. ಸಾಮಾನ್ಯವಾಗಿ ಮುಸ್ಲಿಮರು ಕುರಾನನ್ನು, ಕ್ರಿಶ್ಚಿಯನ್ನರು ಬೈಬಲನ್ನು ಓದುವುದನ್ನು ನಾವು ನೋಡುತ್ತೇವೆ. ಆದರೆ ಹೆಚ್ಚಾಗಿ ಹಿಂದೂಗಳಲ್ಲಿ ಭಗವದ್ಗೀತೆಯನ್ನು ಓದುವ ಅಭ್ಯಾಸವಿಲ್ಲ. ಏಕೆಂದರೆ ಭಗವದ್ಗೀತೆಯ ವಿಷಯದಲ್ಲಿ ತುಂಬ ತಪ್ಪು ಕಲ್ಪನೆಗಳಿವೆ. ಭಗವದ್ಗೀತೆಯನ್ನು ಮನೆಯಲ್ಲಿ ಇಟ್ಟರೆ ಮನೆಯಲ್ಲಿ ಜಗಳವಾಗುತ್ತದೆ, ಹೀಗೆ ಮುಂತಾದ ತಪ್ಪು ಕಲ್ಪನೆಗಳಿವೆ. ಮತ್ತು ಭಗವದ್ಗೀತೆಯು ಒಂದು ಧಾರ್ಮಿಕ ಗ್ರಂಥವೆಂದು ಇನ್ನು ಕೆಲವರು ಅದನ್ನು ಪೂಜಿಸುತ್ತಾರೆ. ಆದರೆ ಭಗವದ್ಗೀತೆಯು ಕೇವಲ ಒಂದು ಧಾರ್ಮಿಕ ಗ್ರಂಥವಷ್ಟೇ ಅಲ್ಲ, ಅದು ಮಾನವರಿಗೆ ಒಂದು Instruction manual ಅಥವಾ ಲಾ ಬುಕ್ ಆಗಿದೆ. ಉದಾಹರಣೆಗೆ, ನಾವು ಒಂದು ಟಿ ವಿ ಅಥವಾ ಕಂಪ್ಯೂಟರನ್ನು ಪರ್ಚೇಸ್ ಮಾಡಿದರೆ ಅದರ ಜೊತೆಗೆ ಒಂದು Instruction manual ಅನ್ನು ಕೊಡುತ್ತಾರೆ. ಇದರಲ್ಲಿ ಯಾವ ಬಟನ್ ಯಾವ ಕೆಲಸ ಮಾಡುತ್ತದೆ ಮುಂತಾದ ವಿಷಯಗಳ ವಿವರಣೆ ಇರುತ್ತದೆ.
ಅದೇ ರೀತಿ ನಾವು ಈ ಶ್ರೇಷ್ಠವಾದ ಮಾನವ ಜೀವನವನ್ನು ಹೇಗೆ ನಡೆಸಬೇಕು, ಹೇಗೆ ನಾವು ನಮ್ಮ ಕಷ್ಟಗಳಿಂದ ಹೊರಗೆ ಬರಬಹುದು, ಹೇಗೆ ನಾವು ಶಾಶ್ವತವಾಗಿ ಆನಂದವನ್ನು ಪಡೆಯಬಹುದು ಮುಂತಾದ ವಿಷಯಗಳನ್ನು ನಾವು ಭಗವದ್ಗೀತೆಯಿಂದ ತಿಳಿಯಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ತಿಳಿದುಕೊಳ್ಳೋಣ. ಹರೇ ಕೃಷ್ಣ.